Audio Jungle.
शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः। शत्रुबुद्धिविनाशाय दीपज्योतिर्नमोऽस्तु ते। दीपज्योतिर्नमोऽस्तु ते। दीपज्योतिः परब्रह्म दीपज्योतिर्जनार्दनः। दीपज्योतिः परब्रह्म दीपज्योतिर्जनार्दनः। दीपो हरतु मे पापं सन्ध्यादीप नमोऽस्तु ते। भो दीप ब्रह्मरूपस्त्वं ज्योतिषां प्रभुरव्ययः। भो दीप ब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तं समारभ्य यावत्।
ತ್ರಿವಿಧೇ ತ್ರಿನುತೆ ತ್ವಾಮೇವ ಸೇವೆ ತ್ರಿಪುರೇ ತ್ರಿಗುಣೇ ತ್ರಿಕಳೇ. ತ್ರಿವಿಧೇ ತ್ರಿನುತೆ ತ್ವಾಮೇವ ಸೇವೆ ತ್ರೈಲೋಕ್ಯಮೋಹನಾ ಚಕ್ರಾಂಬಿಕೆ, ತ್ರೈಲೋಕ್ಯಮೋಹನಾ ಚಕ್ರಾಂಬಿಕೆ. ದೇಹಂ ತು ಮೇ ದೇವಿ ದೇವೋಪುರಂ ಕುರು, ದೇಹಂ ತು ಮೇ ದೇವಿ ದೇವೋಪುರಂ ಕುರು. ತ್ರಿಪುರೇ ತ್ರಿಗುಣೇ ತ್ರಿಕಳೇ ತ್ರಿವಿಧೇ ತ್ರಿನುತೆ ತ್ವಾಮೇವ ಸೇವೆ ತ್ರಿಪುರೇ ತ್ರಿಗುಣೇ ತ್ರಿಕಳೇ.
ಕೊಡಲಿ.
ಇದೇ ರೀತಿ ಎಲ್ಲರೂ ಸ್ಪಾನ್ಸರ್ಶಿಪ್ ಮಾಡಿದರೆ ಇನ್ನೂ ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ನಮ್ಮ ಸಂಘದಿಂದ ನಾವು ಮಾಡಬಹುದೆಂದು ನಿರೀಕ್ಷಿಸುತ್ತೇನೆ. ಆದ್ದರಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಎಲ್ಲವೂ ಶುಭವಾಗಲಿ ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ ಮತ್ತು ಎಲ್ಲರಿಗೂ ಒಳ್ಳೆಯ ಮನಸ್ಸಿನಿಂದ ಪರೀಕ್ಷೆಯಲ್ಲಿ ಭಾಗವಹಿಸಿ ಗೆಲುವು ಸೋಲು ಅನ್ನೋದು ಮುಖ್ಯವಲ್ಲ, ನಾವು ಪರೀಕ್ಷೆಯಲ್ಲಿ ಭಾಗವಹಿಸುವುದೇ ಒಂದು ಮುಖ್ಯ ಅಂತ ಹೇಳಿ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ ಎಂದು ನಾನು ಹಾರೈಸುತ್ತೇನೆ. ಎಲ್ಲರಿಗೂ ಗುಡ್ ಲಕ್. Thank.
ಬಂಧು ಬಾಂಧವರೇ, ವಿದ್ಯಾರ್ಥಿಗಳೇ, ಈ ದಿವಸ
ಗೊತ್ತಾಯ್ತಾ? ಬಂತು ಬಿಡು. ಅಷ್ಟೊಂದು ಹತ್ರ
ಜ್ಞಾಪಕಾರ್ಥವಾಗಿ ನಾವೆಲ್ಲ ರಾಮನ ಹೆಸರಿನಲ್ಲಿ ಎಲ್ಲ ಸೇರಿದ್ದೇವೆ.
ಅಷ್ಟೊಂದು ಹತ್ರ ಅಲ್ಲೇ ಅಂಕೋ, ಅಲ್ಲೇ ಗೆಸ್ ಮಾಡು.
ನಮ್ಮ ನೂರಾರು ವರ್ಷದ ಇತಿಹಾಸವುಳ್ಳ ನಮ್ಮ ಬೋರ್ಡಿಂಗ್ ಹೋಮ್ ಶ್ರೀರಾಮ ಸೇವಾ ಅರಸು ಮಂಡಳಿ Nanjaraja Bahadur Education Charity Fund boarding home ಈ ನೂರಾರು ವರ್ಷಗಳಲ್ಲಿ ಇದೇ ಮೊದಲನೆಯದಾಗಿ ಶ್ರೀ ಶ್ರೀರಾಮನ ಹೆಸರಿನಲ್ಲಿ ನಮ್ಮ ವಿಜಯ ವಿಜಯಮಣಿ ಅರಸ್ ಮತ್ತು ಅಶ್ವಿನಿ ಅರಸ್, ಜಮುನಾ ಅರಸ್ ಇವರುಗಳ ನೇತೃತ್ವದಲ್ಲಿ ಒಂದು ಮಕ್ಕಳಿಗೋಸ್ಕರ ಅವರ ಜ್ಞಾನ ವೃದ್ಧಿಯಾಗಲಿ ಅಂತ ಶ್ರೀರಾಮನ ಹೆಸರಿನಲ್ಲಿ ಒಂದು ಪರೀಕ್ಷೆ ಅಂದರೆ ಕ್ವಿಝನ್ನು ರೆಡಿ ಮಾಡಿದ್ದಾರೆ.
ಇನ್ನೂ ಉದ್ದ ಬರಲ್ವಾ? ಸೌಂಡೇ ಬರ್ತಿಲ್ಲ ಅದೇ.
ನೀವೆಲ್ಲರೂ ಇದಕ್ಕೆ ಭಾಗವಹಿಸ್ತಾ ಇದ್ದೀರಿ, ಬಹಳ ಸಂತೋಷ. ಇದೇ ರೀತಿ ಮುಂದೆ ಕೂಡ ಇದೇ ರೀತಿ ಮುಂದೆ ಕೂಡ ನೀವುಗಳು ಎಲ್ಲ ಸಹಕಾರ ಕೊಟ್ಟು ನಮ್ಮ ಈ ಕಾರ್ಯಕ್ರಮದಲ್ಲಿ ಯಶಸ್ವಿಯಾಗಲು ಸಹ ನೆರವಾಗಬೇಕೆಂದು ನಾನು ಕೇಳಿಕೊಳ್ಳುತ್ತೇನೆ.
ಕನ್ನಡ ಮೀಡಿಯಂ ಅವರು ಕನ್ನಡ ಇಸ್ಕೊಳ್ಳಿ.
ಕನ್ನಡ ಯಾಕೆ ಬಿಡು ಒಂದ್ಸರಿ.
ಹಂಗೆ ಮಾಡೋದು ನಾನು. ತಾಳಿ, ಫೋಟೋ ತೆಗಿಬೇಡ.
ಎಲ್ಲರೂ ನಿಮ್ಮ ಹೆಸರು ಫಸ್ಟ್ ಪೇಜ್ ಮಾಡಿ, ಕ್ವಶನ್ ಪೇಪರ್ ಆಮೇಲೆ ಫಸ್ಟ್ ಪೇಜ್ ಮಾಡಿ. ಅಡ್ರೆಸ್ಸು, ನಿಮ್ಮ ಹೆಸರು.
ಸರಿ, ಗೊತ್ತಾಯ್ತು ತಾಡಿ, ಇನ್ನೂ ಮಾಡಿಲ್ಲ. ಏನು ಮಾಡ್ಕೋಬೋದು? ಈಗ ಫೋಟೋ ಏನು ಬೇಡ ಬಿಡು, ಫೋಟೋ ಏನು ಬೇಡ.
ಎಲ್ಲರೂ
ಏಯ್.
ನೋಡು, ಕಾಕ್ರೋಚ್.
ತಲೆ ಎತ್ತನು ಸ್ವಲ್ಪ ಚಿನ್ನ. ಆ ತಲೆ ಚಿನ್ನ. ಹಾಂ.
ಶರತ್, ಆಫೀಸ್ ರೂಮ್ಗೆ ಹೋಗಿ ಅಶ್ವಿನಿ ಮೇಡಮ್ಗೆ ಇಬ್ಬರು ಕನ್ನಡ ಪೇಪರ್. ಹಾ, ಅವ್ಳು ಮೇಲಿದ್ದಾಳಲ್ಲ ಅಶ್ವಿನಿ, ಅಲ್ಲೇ ಮೇಲೆ, ಆಫೀಸ್ ಮೇಲೆ. ಹಾ.
Shri Nanjaraj Bahadur Education Charity Fund Boarding Home ಮತ್ತು ಶ್ರೀ ರಾಮಸೇವಾ ಅರಸು ಮಂಡಳಿಯ ಇದರಿಂದ ನಾವು ರಾಮಾಯಣ ಕಥಾ ಲಿಖಿತ ಸ್ಪರ್ಧೆಯನ್ನು ಮಕ್ಕಳಿಗಾಗಿ ಆಯೋಜಿಸಿದ್ದೀವಿ. ಇವತ್ತು ಇಪ್ಪತ್ತ ಒಂದು ಎರಡು ಎರಡು ಸಾವಿರದ ಇಪ್ಪತ್ತಾರನೇ ಭಾನುವಾರ ನಮ್ಮ ಸಂಸ್ಥೆಯಲ್ಲಿ ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಈ ಪರೀಕ್ಷೆ ಮಕ್ಕಳ ಧಾರ್ಮಿಕ ಮನೋಭಾವನೆ ಮತ್ತು ನಮ್ಮ ಪುರಾಣ ಗ್ರಂಥಗಳ ಬಗ್ಗೆ ಮಕ್ಕಳಿಗೆ ಒಂದು ಜ್ಞಾನ ಬರಲಿ ಅಂತಲೇ ನಾವು ಪರೀಕ್ಷೆ ಮಾಡಿದ್ದು. ಇವತ್ತು ನಲವತ್ತು ಮಕ್ಕಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದರಲ್ಲಿ ನಾಲ್ಕು ಗ್ರೂಪ್ಗಳಲ್ಲಿ ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ. ಮೂರರಿಂದ ಐದು ವರ್ಷ, ಆರರಿಂದ ಎಂಟು, ಒಂಬತ್ತರಿಂದ ಹನ್ನೆರಡು, ಹನ್ನೆರಡರಿಂದ ಹದಿನೈದು, ಬೇರೆ ಬೇರೆ ಪ್ರಶ್ನೆ ಪತ್ರಿಕೆಗಳನ್ನು ತಯಾರಿಸಿ ಅವರಿಗೆ ಪರೀಕ್ಷೆಯನ್ನು ಲಿಖಿತ ರೂಪದಲ್ಲಿ ಮಾಡ್ತಾ ಇದ್ದೀವಿ. ಗೆದ್ದವರಿಗೆ ಮೊದಲನೇ, ಎರಡನೇ, ಮೂರನೇ ಬಹುಮಾನಗಳನ್ನು ಕೊಡ್ತೀವಿ. ಮತ್ತು ಎಲ್ಲ ಪಾರ್ಟಿಸಿಪೆಂಟ್ಸು ಯಾರ್ಯಾರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಾರೋ ಅವ್ರಿಗೂ ಕೂಡ ಎಲ್ಲ ಬಹುಮಾನಗಳನ್ನು ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ಪ್ರೋತ್ಸಾಹ ಮಾಡಬೇಕು ಮಕ್ಕಳಿಗೆ ನಾವು. ಈ ಒಂದು ಮನೋಭಾವನೆ ಮಕ್ಕಳಲ್ಲಿ ಬೆಳೆದ್ರೆ ಮುಂದೆ ನಾವು ಮಹಾಭಾರತ, ಭಗವದ್ಗೀತಾ ಪರೀಕ್ಷೆಗಳನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅಂತ ಇದ್ದೀವಿ. ಇದಕ್ಕೆ ನಮಗೆ ಸಹಾಯಕವಾಗಿ ಎಲ್ಲ ಡೈರೆಕ್ಟರ್ಗಳು, ನಮ್ಮ ಅಧ್ಯಕ್ಷರು, ಪೋಷಕರು ಮತ್ತು ಸದಸ್ಯರು ಕೂಡ ನಮಗೆ ಸಹಾಯ ಮಾಡಿದ್ದಾರೆ. ಎಲ್ಲ ತಮ್ಮ ಕೈಲಾದಷ್ಟು ನಮ್ಗೆ ಸಹಾಯನೂ ಮಾಡಿದ್ದಾರೆ. ಆರ್ಥಿಕವಾಗಿ, ಭೌತಿಕವಾಗಿ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಬೆಳಗ್ಗೆ ಬೆಳಗ್ಗೆ ಹತ್ತು ಗಂಟೆಗೆ ಪ್ರಾರಂಭವಾದ ಈ ಕಾರ್ಯಕ್ರಮ ಶ್ರೀಯುತ ಬಿ ಜಗದೀಶ್ ಬಹದ್ದೂರ್ ಅವರಿಂದ ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಆಯಿತು. ಮತ್ತು ರಾಮ ಮತ್ತು ಗಣಪತಿ ಫೋಟೋಕ್ಕೆ ಪೂಜೆ ಆಯಿತು. ಮತ್ತು ಅವರು ಉದ್ಘಾಟನಾ ಭಾಷಣದಲ್ಲಿ ಮಕ್ಕಳನ್ನು ಪರೀಕ್ಷೆ ಚೆನ್ನಾಗಿ ಮಾಡಲಿ ಅಂತ ಹಾರೈಸಿದರು. ಮತ್ತು ಪ್ರಾಸ್ತಾವಿಕ ನುಡಿಯಲ್ಲಿ ಮಕ್ಕಳಿಗೆ ಎಲ್ಲ ರೀತಿಯ ಪರೀಕ್ಷೆ ಯಾವ ರೀತಿ ಬರಿಬೇಕು ಅಂತ ಶ್ರೀಮತಿ ಬಿ ವಿಜಯ ಅರಸ್ ಆದ ನಾನು ಅವರಿಗೆ ಎಲ್ಲ ರೀತಿಯ ವಿಷಯಗಳನ್ನು ತಿಳಿಸಿದ್ದೀನಿ. ಮತ್ತು ಚೀಫ್ ಗೆಸ್ಟಾಗಿ ಶ್ರೀಕಂಠರಾಜರ್ಸ್ ಅವರು ಇದ್ದರು, ಅವರು ಕೂಡ ಹಾರೈಸಿದ್ರು. ಮತ್ತು ನಮ್ಮ ಸಂಘದ ಖಜಾಂಚಿಯಾದ ಶ್ರೀ ವೆಂಕಟ ಸುಬ್ರಾವ್ ಅವರ ಅಧ್ಯಕ್ಷತೆಯನ್ನು ವಹಿಸಿ ಬೆಳಗಿನ ಕಾರ್ಯಕ್ರಮವನ್ನು ನಡೆಸ್ಕೊಟ್ಟಿದ್ದಾರೆ. ಈಗ ಪರೀಕ್ಷೆ ನಡೀತಾ ಇದೆ. ಮಕ್ಕಳೆಲ್ಲ ತುಂಬ ಸಂತೋಷವಾಗಿ ಪರೀಕ್ಷೆಯನ್ನು ಮುಗಿಸ್ತಾ ಇದ್ದಾರೆ. ಇದಾದ ತಕ್ಷಣ ಒಂದು ಮಿನಿ ಭೋಜನ ಇದೆ. ಭೋಜನ ನಂತರ ಮೂರರಿಂದ ನಾಲ್ಕು ಗಂಟೆವರೆಗೆ ನಾವು ಎಲ್ಲ ಮಕ್ಕಳಿಗೂ ಪರೀಕ್ಷೆ ಗೆದ್ದ ಮಕ್ಕಳಿಗೆ ಮೊದಲು ಬಹುಮಾನ, ನಂತರ ಎಲ್ಲ ಮಕ್ಕಳಿಗಳಿಗೂ ಬಹುಮಾನವನ್ನು ವಿವಿಧ ರೂಪದಲ್ಲಿ ಕೊಡ್ತಾ ಇದ್ದೀವಿ. ಇದು ಮೂರರಿಂದ ನಾಲ್ಕು ಗಂಟೆ ಒಳಗೆ ನಡೆಯುತ್ತೆ. ಆಗ ನಮ್ಮ ಅಧ್ಯಕ್ಷ, ಸಂಸ್ಥೆಯ ಅಧ್ಯಕ್ಷರಾದ ಶ್ರೀಯುತ ಸುಂದರ್ ರಾಜರ್ಸ್ ಅಧ್ಯಕ್ಷತೆ ವಹಿಸ್ತಾರೆ. ನಮ್ಮ ಲೀಗಲ್ ಅಡ್ವೈಸರ್ ಆದ ಶ್ರೀಯುತ ಬಿ ಫಣೀಶ್ ಕುಮಾರ್ ಅವರು ಚೀಫ್ ಗೆಸ್ಟಾಗಿ ನಮ್ಮ ಕಾರ್ಯಕ್ರಮವನ್ನು ಒಂದೆರಡು ಮಾತಾಡ್ತಾರೆ. ಮತ್ತು ಪೋಷಕರು, ಸ್ಟೂಡೆಂಟ್ಸು ಎಲ್ಲರೂ ಇದ್ದು ಈ ಸಮಾರಂಭವನ್ನು ಚೆನ್ನಾಗಿ, ಮತ್ತು ನಮ್ಮ ಡೈರೆಕ್ಟರ್ಗಳು, ನಮ್ಮ ಸಹಾಯಕರು ಎಲ್ಲರೂ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅಂತ ಹೇಳ್ತಾ, ಯಶಸ್ವಿಗೊಳಿಸಿದ್ದಾರೆ ಅಂತ ಹೇಳ್ತಾ ನನ್ನ ಈ ಒಂದೆರಡು ಮಾತನ್ನು ಮುಗಿಸ್ತೀನಿ. ಈ ಸಂಸ್ಥೆ ಇನ್ನೂ ಇದೇ ರೀತಿ ಬೇರೆ ಬೇರೆ ಪರೀಕ್ಷಾ ಕಾರ್ಯಕ್ರಮಗಳನ್ನು ಮಾಡಿ ಮಕ್ಕಳ ಒಂದು ಜ್ಞಾನೋದಯ ಆಗಲಿ ಅಂತ ನನ್ನ ಹಾರೈಕೆ.